ಮೇಕೆ ಮರಿಯನ್ನ ತಿನ್ನಲು ಬಂದ ಬೃಹತ್ ಹೆಬ್ಬಾವು ಸೆರೆ ಹಿಡಿಯಲಾಗಿದೆ. ಕೊರಟಗೆರೆ ತಾಲೂಕಿನ ಮಣುವಿನ ಕುರಿಕೆ ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ಹನ್ನೊಂದು ಅಡಿ ಉದ್ದ ಹಾಗೂ ಹದಿನಾರು ಕೆಜಿ ತೂಕದ ಬೃಹತ್ ಹೆಬ್ಬಾವು ಆ, ಮೇಯಿಸೋದಕ್ಕೆ ಕುರಿಯನ್ನ ಹುಲ್ ಮೇಯಿಸೋದಕ್ಕೆ ಹೋದಾಗ ಮೇಕೆಯ ಮರಿ ನುಂಗ್ತಾ ಇದ್ದಂತಹ ಹೆಬ್ಬಾವು ತಕ್ಷಣ ನೋಡಿ ಕಿರ್ಚ್ಕೊಳ್ತಾರೆ ಕುರಿಗಳ ಮಾಲೀಕ. ಕುರಿಗಳನ್ನ ಮೇಯಿಸೋದಕ್ಕೆ ಹೋದಾಗ ಮೇಕೆ ಮರಿಯನ್ನ ಹಿಡಿದು ನುಂಗ್ತಾ ಇತ್ತು ಈ ಹೆಬ್ಬಾವು. ಇದನ್ನ ಕಂಡ ರೈತ ಅಲ್ಲೇ ಕೂಗಾಡಿ ಸ್ಥಳೀಯರನ್ನ ಕರ್ಕೊಂಡು ಬರ್ತಾರೆ. ಸ್ಥಳೀಯರ ಒಂದು ಕೂಗಾಟಕ್ಕೆ ಗಾಬರಿಯಾಗಿ ಮೇಕೆ ಮರಿಯನ್ನ ಬಿಟ್ಟು ಕತ್ತಾಳೆ ಒಂದು ಗಿಡದೊಳಕ್ಕೆ ಸೇರ್ಕೊಂಡಿತ್ತು ಈ ಹೆಬ್ಬಾವು. ಸ್ಥಳಕ್ಕೆ ಉರಗ ಸಂರಕ್ಷಕ ದಿಲೀಪನ್ನ ಕರೆಸಲಾಗತ್ತೆ. ಕಾರ್ಯಾಚರಣೆ ನಡೆಸಿ ಹೆಬ್ಬಾವನ್ನ ರಕ್ಷಿಸಿ ಅರಣ್ಯ ಪ್ರದೇಶಕ್ಕೆ ಬಿಡಲಾಗುತ್ತೆ. ಅರಣ್ಯಾಧಿಕಾರಿಗಳ ಜೊತೆಗೆ ಕಾರ್ಯಾಚರಣೆ ನಡೆಸಿ ಈ ಹೆಬ್ಬಾವನ್ನ ರಕ್ಷಿಸಿ ಆ, ಅಂದ್ರೆ ಅರಣ್ಯ ಪ್ರದೇಶಕ್ಕೆ ಬಿಡಲಾಗಿದೆ. ಇನ್ನು ಈ ಹೆಬ್ಬಾವು ನೋಡೋದಕ್ಕೆ ಅಂತಾನೆ ಸಾಕಷ್ಟು ಜನ ಬೇರೆ ಬೇರೆ ಕಡೆಗಳಿಂದ ಬಂದಿದ್ರು. ನೋಡಿ ಒಂದು ಕ್ಷಣ ಆಶ್ಚರ್ಯಚಕಿತರಾಗಿದ್ರು. ಯಾಕಂದ್ರೆ ಇಷ್ಟು ದೊಡ್ಡದ ದೊಡ್ಡದಾದಂತಹ ಹೆಬ್ಬಾವು ನಾವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಎಷ್ಟರ ಮಟ್ಟಿಗಿದೆ ಅಂತ. ಸೊ ಇದನ್ನ ಸುರಕ್ಷಿತವಾಗಿ ಹಿಡಿದು ಆ, ಆ, ಯಾವುದೇ ತೊಂದರೆ ಆಗದೆ ಇರೋ ರೀತಿಯಾಗಿ ನೋಡ್ಕೊಂಡಿದ್ದಾರೆ ಉರಗ ಸಂರಕ್ಷಕ ದಿಲೀಪ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.